Welcome to Shala Shikshana. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಕುಟುಂಬದ ಮುಖ್ಯಸ್ಥರ ಆಧಾರನ್ನು ಇ ಕೆ ವೈ ಸಿ ಮಾಡಿ ಆಧಾರ್ ನಂಬರ್ ಮೂಲಕ ಹೇಗೆ ಸಮೀಕ್ಷೆಯನ್ನು ನಡೆಸುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಈ ಸಮೀಕ್ಷೆಗೆ ಸಂಬಂಧಪಟ್ಟಂಥ ಆ್ಯಪನ್ನು ನೀವು ಈಗಾಗಲೇ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರ. ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಈ ಒಂದು ಆ್ಯಪನ್ನು ಕ್ಲಿಕ್ ಮಾಡಿ ಓಪನ್ ಮಾಡಿ ನಾವಿಲ್ಲಿ ನೋಡ್ಬೋದು. ಮೊದಲಿಗೆ ಲಾಗಿನ್ ಆಗಬೇಕಾಗ್ತದೆ. ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿಯನ್ನು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಕಳಿಸಲಾಗ್ತದೆ. ಒಂದು ಒ ಟಿ ಪಿಯನ್ನು ಎಂಟ್ರಿ ಮಾಡಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ ವೆರಿಫೈ ಆಗ್ತದೆ. ಓಕೆ, ನಂತರ ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ಸ್ನೇಹಿತರೆ, ನಮ್ಮ ಮೊಬೈಲ್ ನಂಬರ್ನ ನೋಡ್ಬೋದು. ಹಾಗೆಯೇ ನಮ್ಮ ಹೆಸರಿರ್ತದೆ, ಹಾಗೆಯೇ ಸರ್ವೆ ಎಷ್ಟು ಕಂಪ್ಲೀಟ್ ಆಗಿದೆ, ಎಷ್ಟು ಡ್ರಾಫ್ಟಲ್ಲಿದೆ ಅಂತೇಳಿ. ಕಂಪ್ಲೀಟೆಡ್ ಝೀರೋ ಇದೆ, ಹಾಗೆಯೇ ಡ್ರಾಫ್ಟ್ ಕೂಡ ಝೀರೋ ಇದೆ. ನಾವಿನ್ನೂ ಯಾವುದೇ ಸರ್ವೆಯನ್ನು ಸ್ಟಾರ್ಟ್ ಮಾಡಿಲ್ಲ. ಹಾಗಾಗಿ ಸ್ಟಾರ್ಟ್ ನ್ಯೂ ಸರ್ವೆ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು new survey U H I D ಅಂತೇಳಿದೆ. ಇಲ್ಲಿ ಪ್ರತಿ ಕುಟುಂಬದಲ್ಲಿ ಯು ಎಚ್ ಐ ಡಿ ನಂಬರ್ನ ಆ ಸ್ಟಿಕ್ಕರನ್ನು ಅಂಟಿಸಲಾಗಿರ್ತದೆ. ಆ ಒಂದು ಯು ಎಚ್ ಐ ಡಿ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಆ ನಂತರ ಕೆಳಭಾಗದಲ್ಲಿ ಸೆಲೆಕ್ಟ್ I D ಅಂತಿದೆಯಲ್ಲ, ಒಂದು I D I D ಅಂತಿದೆ. ಇಲ್ಲಿ ಸೆಲೆಕ್ಟ್ ಮಾಡಿ ನಾವು ನೋಡ್ಬೋದು ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಅಂತಿದೆ. ರೇಷನ್ ಕಾರ್ಡ್ ಅಂತೇಳಿ ಸೆಲೆಕ್ಟ್ ಮಾಡಿದರೆ ಇಲ್ಲಿ ಆ ಒಂದು ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ರೇಷನ್ ಕಾರ್ಡ್ ಇಲ್ಲ ಅಂದರೆ ನೀವು ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡ್ಬೋದು. ಆಧಾರ್ ಕಾರ್ಡು ಇಲ್ಲ ಅಂದರೆ ಆಧಾರ್ ನಂಬರ್ನ ಅವ್ರು ಎನ್ರೋಲ್ ಮಾಡಿಸಿದರೆ ಆ ಒಂದು ಆಪ್ಷನ್ ಕೂಡ ಸೆಲೆಕ್ಟ್ ಮಾಡ್ಕೊಂಡು ನೀವು ಆಧಾರ್ ಎನ್ರೋಲ್ಮೆಂಟ್ ನಂಬರನ್ನು ಹಾಕಿ ಆ ಒಂದು ನಂಬರನ್ನ ಎಂಟ್ರಿ ಮಾಡಿ ನಾವು ಮುಂದುವರಿಬೋದು. ಓಕೆ, ಮೊದಲಿಗೆ ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಂಡು ಹೇಗೆ ಸರ್ವೆ ಮಾಡೋದು ಅಂತೇಳಿ ನೋಡೋಣ. ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಹಾಗೆಯೇ ನಂತರ ನೇಮ್ ಆನ್ ಆಧಾರ್ ಕಾರ್ಡ್ ಅಂತೇಳಿದೆ. ಅಂದರೆ ಆಧಾರ್ ಕಾರ್ಡಲ್ಲಿ ಹೇಗಿದೆಯೋ ಅದೇ ರೀತಿ ನೀವು ಹೆಸರನ್ನು ಟೈಪ್ ಮಾಡಿ, ಕುಟುಂಬದ ಮುಖ್ಯಸ್ಥರ ಹೆಸರನ್ನು ಅಥವಾ ಕುಟುಂಬದಲ್ಲಿ ಮಾಹಿತಿಯನ್ನು ನೀಡ್ತಕ್ಕಂಥವ್ರ ಹೆಸರನ್ನು ನೀವು ಟೈಪ್ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು E K Y C verification ಅಂತೇಳಿ ಬರ್ತದೆ. ಯಾರ ಆಧಾರ್ ನಂಬರ್ನ ನಾವೀಗ ಎಂಟ್ರಿ ಮಾಡಿದ್ವು ಅದು ಇ ಕೆ ವೈ ಸಿಯನ್ನು ಮಾಡಬೇಕಾಗ್ತದೆ. E K Y C page ಈ ರೀತಿ ಇರ್ತದೆ. ಓಕೆ, ಇದರಲ್ಲಿ ನಾವು ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕು. ಹಾಗೆಯೇ ಇಲ್ಲಿರ್ತಕ್ಕಂಥ ಒಂದು ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಬೇಕು. Okay, next O T P ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಆಧಾರ್ ನಂಬರ್ನ ಎಂಟ್ರಿ ಮಾಡಿದ್ದೇವೆ. ಇಲ್ಲಿರ್ತಕ್ಕಂಥ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡ್ಕೊಂಡಿದ್ದೇವೆ. ಓಕೆ, ಒ ಟಿ ಪಿ ಆಪ್ಷನನ್ನು ಕ್ಲಿಕ್ ಮಾಡಿದ್ದೇವೆ. ನಂತರ ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ಒ ಟಿ ಪಿಯನ್ನು ಪಡೆಯಿರಿ ಅಂತೇಳಿ ಒಂದು ಆಪ್ಷನ್ ಬರ್ತದೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಆಧಾರ್ಗೆ ಲಿಂಕ್ ಆಗಿರ್ತಕ್ಕಂತಹ ಮೊಬೈಲ್ ನಂಬರ್ಗೆ ಒ ಟಿ ಪಿಯನ್ನು ಕಳಿಸಲಾಗ್ತದೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ಒ ಟಿ ಪಿಯನ್ನು ಕಳಿಸಲಾಗ್ತದೆ. ಆ ಒಂದು ಒ ಟಿ ಪಿ ವ್ಯಾಲಿಡಿಟಿ ಹತ್ತು ನಿಮಿಷ ಇರ್ತದೆ.
ನಂತರ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಪ್ರೊಸೆಸಿಂಗ್ ಅಂತೇಳಿ ಬರ್ತದೆ, ವೆಯ್ಟ್ ಮಾಡಿ. ನಂತರ ನಾವು ನೋಡ್ಬೋದು E K Y C verified successfully ಅಂತೇಳಿ ಬರ್ತದೆ. ನಂತರ ಅಂದರೆ ನಂತರ ಈ ರೀತಿ ಒಂದು ಪೇಜ್ ನೋಡ್ಬೋದು. ಆ ಫ್ಯಾಮಿಲಿ ಮೆಂಬರ್ಸ್ ಡೀಟೇಲ್ಸ್ ಇದೆ, ಟೋಟಲ್ ಕೌಂಟ್ ಇದೆ, ಆ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇದ್ದಾರೋ ಸದಸ್ಯರು ಆ ಒಂದು ಲಿಸ್ಟನ್ನು ಇಲ್ಲಿ ತೋರಿಸಲಾಗ್ತದೆ, ನೋಡ್ಬೋದು. ಹಾಗೆಯೇ ಪ್ಲಸ್ ಅಂತಿದೆ, ಆ್ಯಡ್ ಮೆಂಬರ್ ಅಂತೇಳಿ. ಈ ಒಂದು ಲಿಸ್ಟಲ್ಲಿ ಆ ಕುಟುಂಬದ ಫ್ಯಾಮಿಲಿ ಮೆಂಬರ್ಸ್ ಇಲ್ಲ ಅಂದರೆ ನಾವು ಆ್ಯಡ್ ಮಾಡಬೇಕಾಗ್ತದೆ. ಇಲ್ಲಿ ಆ್ಯಡ್ ಮೆಂಬರ್ಸ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇದರಲ್ಲಿ ಎಂಟರ್ ನೇಮ್ ಅಂತಿದೆ. ಹಾಗೆಯೇ ಡೇಟ್ ಆಫ್ ಬರ್ತನ್ನು ಇಲ್ಲಿ ಕ್ಯಾಲೆಂಡರನ್ನು ಸೆಲೆಕ್ಟ್ ಮಾಡಿಕೊಂಡು ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಜೆಂಡರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಆ ನಂತರ ಆ್ಯಡ್ ಮೆಂಬರ್ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಕ್ಯಾಲೆಂಡರನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಆ್ಯಡ್ ಮೆಂಬರ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಆ ಒಂದು ಮೆಂಬರ್ ಆ್ಯಡ್ ಆಗ್ತಾರೆ. ಈಗ ನಾವು ಫ್ಯಾಮಿಲಿ ಮೆಂಬರ್ಸ್ ಕೌಂಟನ್ನು ನಾವು ನೋಡ್ಬೋದು. ಓಕೆ, ಈ ರೀತಿ ಬರ್ತದೆ. ಈ ರೀತಿ ನಾವು ಫ್ಯಾಮಿಲಿ ಮೆಂಬರ್ಸನ್ನು ಆ್ಯಡ್ ಮಾಡ್ಕೋಬೇಕಾಗ್ತದೆ. ಸ್ನೇಹಿತರೆ, ಫ್ಯಾಮಿಲಿ ಮೆಂಬರ್ಸ್ ಡೀಟೇಲ್ಸನ್ನು ನಾವಿಲ್ಲಿ ನೋಡ್ಬೋದು. ನೇಮ್ ಇದೆ, ಹಾಗೆಯೇ ಜೆಂಡರ್ ಇದೆ, ಮೇಲ ಅಥವಾ ಫಿಮೇಲ ಅಂತೇಳಿ, ಹಾಗೆಯೇ ಏಜ್ ಇದೆ, ಹಾಗೆ ಸ್ಟೇಟಸ್ ನೋಡ್ಬೋದು, ಆ್ಯಕ್ಟಿವ್ ಅಂತೇಳಿದೆ. ಈ ರೀತಿ ನೀವು ಆ ಕುಟುಂಬದ ಸದಸ್ಯರ ಮಾಹಿತಿಯನ್ನು ನೋಡ್ಕೊಳ್ಳಿ. ಈಗ ಕ್ಯಾಪ್ಚರ್ ಫೋಟೋ ಆ್ಯಂಡ್ ಲೊಕೇಶನ್ ಅಂತಿದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ಒಂದು ಫೋಟೋವನ್ನು ಹಾಗೂ ಲೊಕೇಶನನ್ನು ಕ್ಯಾಪ್ಚರ್ ಮಾಡ್ಕೋಬೇಕಾಗ್ತದೆ. ಮೊದಲ ಬಾರಿಗೆ ಆ್ಯಪ್ನ ಒಂದು ಪರ್ಮಿಷನ್ಗೋಸ್ಕರ ಈ ರೀತಿ ಕೇಳಲಾಗ್ತದೆ. ಓಕೆ, ಓನ್ಲಿ this time ಇದೆ, ವೈಲ್ ಯೂಸಿಂಗ್ the app ಅಂತಿದೆ. ವೈಲ್ ಯೂಸಿಂಗ್ the ಆ್ಯಪನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಆ ಒಂದು ಮಾಹಿತಿದಾರರ ಫೋಟೋವನ್ನು ಅದೇ ಲೊಕೇಶನಲ್ಲಿ ನಾವು ಕ್ಯಾಪ್ಚರ್ ಮಾಡಬೇಕಾಗ್ತದೆ. ಇಲ್ಲೂ ಕೂಡ ವೈಲ್ ಯೂಸಿಂಗ್ the app ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಆ ಒಂದು ಮಾಹಿತಿದಾರರ ಫೋಟೋವನ್ನು ನೀವು ಕ್ಯಾಪ್ಚರ್ ಮಾಡಿ. ನಂತರ ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಅಲ್ಲಿ ಈ ಒಂದು ಫೋಟೋ ಬರ್ತದೆ. ಓಕೆ, ಫೋಟೋ ಹಾಗೂ ಲೊಕೇಶನ್ ಕ್ಯಾಪ್ಚರ್ ಆಗ್ತದೆ. ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಕನ್ಫರ್ಮ್ ಎಚ್ ಒ ಎಫ್ ಅಂತೇಳಿ ಬರ್ತದೆ, ಹೆಡ್ ಆಫ್ the family. ಇಲ್ಲಿ ಯಾರು ಮಾಹಿತಿದಾರಿದಾರೋ, ಯಾರ ಫೋಟೋ ನೀವು ಕ್ಯಾಪ್ಚರ್ ಮಾಡಿದ್ರು ಅವರು ಕುಟುಂಬದ ಮುಖ್ಯಸ್ಥರ ಅಂತೇಳಿ ಕೇಳಲಾಗ್ತದೆ. ಸರಿ ಇದ್ದರೆ ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಈ ರೀತಿಯ ಒಂದು ಪೇಜ್ ಬರ್ತದೆ.
ಇಲ್ಲಿ ನಾವು ಗಮನಿಸ್ಬೋದು, ಕುಟುಂಬದ ಮುಖ್ಯಸ್ಥರ ಹೆಸರಿನ ಮುಂದೆ ಈ ಒಂದು ಚಿತ್ರ ಬಂದಿರ್ತದೆ. ಓಕೆ, ಕಿರೀಟದ ಚಿತ್ರ ಬಂದಿರ್ತದೆ, ಅಂದರೆ ಅವರು ಹೆಡ್ ಆಫ್ the family ಅಂತೇಳಿ. ಇವೆಲ್ಲ ಸದಸ್ಯರ ಹೆಸರು ಮುಂದೆ ನಾವು ನೋಡ್ಬೋದು not completed ಅಂತೇಳಿ ಬಂದಿದೆ. ಅಂದರೆ ನಾವಿನ್ನೂ ಸರ್ವೆಯನ್ನು ಸ್ಟಾರ್ಟ್ ಮಾಡಿಲ್ಲ, ಹಾಗಾಗಿ not complete ಅಂತೇಳಿದೆ. ಈಗ ನಾವು ಆ ಒಂದು ಸರ್ವೆಯನ್ನು ಮಾಡಲಿಕ್ಕೆ ಆ ಒಂದು ಸದಸ್ಯರ ಹೆಸರಿನ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಓಕೆ, ನೆಕ್ಸ್ಟ್ ಈ ರೀತಿಯ ಒಂದು ಪೇಜನ್ನು ನಾವು ನೋಡ್ಬೋದು. ಸ್ನೇಹಿತರೆ, ನಾವೀಗ ಕುಟುಂಬದ ಮುಖ್ಯಸ್ಥರ ಒಂದು ಮಾಹಿತಿಯನ್ನು ನಾವಿಲ್ಲಿ ಎಂಟ್ರಿ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಸದಸ್ಯರ ಮಾಹಿತಿಯನ್ನು ಕೂಡ ಇದೇ ರೀತಿ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಒಟ್ಟು ನಲವತ್ತು ಪ್ರಶ್ನೆಗಳು ಬರ್ತದೆ. ನಾವು ಹಾಗೆ ಸ್ಕ್ರಾಲ್ ಮಾಡಿ ನೋಡ್ಬೋದು, ಒಟ್ಟು ನಲವತ್ತು ಪ್ರಶ್ನೆಗಳು ಇರ್ತದೆ. ಮೊದಲಿಗೆ ಕುಟುಂಬದ ಮುಖ್ಯಸ್ಥರ ಒಂದು ಸ್ಮಾರ್ಟ್ಫೋನ್ ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಕಾರಣ ಏನಂದರೆ, ಈ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡಿದ ನಂತರ ಈ ಒಂದು ವಾಟ್ಸಪ್ ನಂಬರ್ಗೆ ಅವರು ಏನು ಮಾಹಿತಿಯನ್ನು ಕೊಟ್ಟಿದ್ದಾರೋ ಅದರ ಒಂದು ಪಿ ಡಿ ಎಫ್ ಪ್ರತಿ ಇಲಾಖೆಯಿಂದ ಇಲ್ಲಿಗೆ ಕಳಿಸಲಾಗ್ತದೆ ವಾಟ್ಸಪ್ ಮೂಲಕ. ಹಾಗಾಗಿ ವಾಟ್ಸಪ್ ನಂಬರ್ನ, ಸ್ಮಾರ್ಟ್ಫೋನ್ ಇರ್ತಕ್ಕಂತಹ ವಾಟ್ಸಪ್ ನಂಬರ್ನ ನೀವಿಲ್ಲಿ ಎಂಟ್ರಿ ಮಾಡಿ, ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ವೆರಿಫೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಅಲ್ಲೂ ಕೂಡ ಒ ಟಿ ಪಿ ಬರ್ತದೆ. ಆ O T P O T ಪಿಯನ್ನು ಎಂಟ್ರಿ ಮಾಡಿ ವೆರಿಫೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಆಗ್ತದೆ. ನೆಕ್ಸ್ಟ್ ಕುಟುಂಬದ ಮುಖ್ಯಸ್ಥರ ತಂದೆಯ ಉದ್ಯೋಗ ಅಂತಿದೆ. ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅವರು ಯಾವ ಒಂದು ಉದ್ಯೋಗವನ್ನು ಮಾಡ್ತಾಯಿದ್ರು ಅಂತೇಳಿ ನೀವು ಎಂಟ್ರಿ ಮಾಡಬೇಕು. ಓಕೆ, ಸಾಕಷ್ಟು ಆಪ್ಷನ್ಗಳಿದೆ ಇದರಲ್ಲಿ, ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕುಟುಂಬದ ಮುಖ್ಯಸ್ಥರು ಹುಟ್ಟಿದ ಜಿಲ್ಲೆ, ಯಾವ ಡಿಸ್ಟಿಕ್ಕಲ್ಲಿ ಅವರು ಹುಟ್ಟಿದ್ರು ಅಂತೇಳಿ, ಜಿಲ್ಲೆಯ ಒಳಗೆ, ಹೊರ ಜಿಲ್ಲೆ, ಹೊರ ರಾಜ್ಯ ಅಂತಿದೆ. ಸಂಬಂಧಪಟ್ಟಂಥ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡು ಎನಲ್ಲಿ ಕುಟುಂಬದ ಮುಖ್ಯಸ್ಥರ ಶಿಕ್ಷಣ, ಎಲ್ಲಿವರೆಗೂ ಅವರು ಓದಿದ್ದಾರೆ ಅಂತೇಳಿ ಇಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಇಲ್ಲಿಟ್ರೇಟ್ ಇದೆ, below S S L C ಇದೆ, ಹಾಗೆಯೇ ಪಿ ಯು ಸಿ ಇದೆ. ಓಕೆ, ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಆಧಾರ್ ನಂಬರನ್ನು ನೀವು ಎಂಟ್ರಿ ಮಾಡಿ. ಯಾವ ವ್ಯಕ್ತಿಯನ್ನು ಸರ್ವೆ ಮಾಡ್ತಾ ಇದ್ದೀವೋ ಆ ವ್ಯಕ್ತಿಯ ಆಧಾರ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ನಿಮ್ಮ ಬಳಿ ಗುರು ನಿಮ್ಮ ಬಳಿ ಮತದಾರರ ಗುರುತಿನ ಚೀಟಿ ಇದೆಯೇ ಅಂತೇಳಿ ಇಲ್ಲಿ ಒಂದು ಆಪ್ಷನ್ ಇದೆ. ಎಪಿಕ್ ನಂಬರ್ ಇದೆಯಾ ಅಂತೇಳಿ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇದ್ದರೆ ಇದೆ ಅಂತೇಳಿ ಎಂಟ್ರಿ ಮಾಡಿ. ಚಿಕ್ಕ ಮಕ್ಕಳಿಗೆ ಇರೋದಿಲ್ಲ, ಹಾಗಾಗಿ ನೋ ಅಂತೇಳಿ ಎಂಟ್ರಿ ಮಾಡಬೇಕಾಗ್ತದೆ. ಸಂಬಂಧಪಟ್ಟಂಥ ಆಪ್ಷನ್ ನೀವು ಎಂಟ್ರಿ ಮಾಡಿ. ನೆಕ್ಸ್ಟ್ ಕುಟುಂಬದ ಮುಖ್ಯಸ್ಥರೊಡನೆ ಸಂಬಂಧ ಅಂತ ಹೇಳಿದೆ. ಇಲ್ಲಿ ಆಟೋಮೆಟಿಕ್ಕಾಗಿ ಅದೇ ಸೆಲ್ಫ್ ಅಂತೇಳಿ ಬಂದಿರ್ತದೆ. ಅವರೇ ಕುಟುಂಬದ ಮುಖ್ಯಸ್ಥರಾಗಿದ್ದಾರೆ, ಅವರ ಮಾಹಿತಿನೇ ನಾವು ಎಂಟ್ರಿ ಮಾಡ್ತಾ ಇದ್ದೀವಿ. ಹಾಗಾಗಿ ಓಕೆ, ಇಲ್ಲಿ ರಿಲಿಜಿಯನನ್ನು ನೀವು ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಯಾವ ಪ್ರವರ್ಗಕ್ಕೆ ಸೇರಿದ್ದೀರಾ ಅಂತೇಳಿ ಇಲ್ಲಿ ನೀವು ಡ್ರಾಪ್ ಬಟನ್ ಇದೆ, ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ ಸಿ, ಎಸ್ ಟಿ ಇತರೆ ಅಂತೇಳಿದೆ, ಮೂರು ಆಪ್ಷನ್ ಇದೆ. ಸಂಬಂಧಪಟ್ಟಂಥ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಜಾತಿ ಅಂತೇಳಿದೆ. ಇಲ್ಲಿ ಸ್ನೇಹಿತರೆ, ಇದು ಬಹಳ ಅತಿ ಮುಖ್ಯವಾದಂಥ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ಜಾತಿ ಅಂತಿದೆ. ಇಲ್ಲಿ ಕ್ಲಿಕ್ ಮಾಡಿ ನಾವು ಸರ್ಚ್ ಮಾಡಬೇಕಾಗ್ತದೆ. ನೀವು ನಿಮ್ಮ ಒಂದು ಭಾಗದಲ್ಲಿ ಅಂದರೆ ನಿಮ್ಮ ಒಂದು ವಿಲೇಜಲ್ಲಿ ಯಾವ ಯಾವ ಜಾತಿಗಳಿದ್ದಾವೆ, ಹಾಗೆಯೇ ಆ ಜಾತಿಯ ಕೋಡ್ಗಳೇನು ಅಂತೇಳಿ ನೀವು ಒಂದು ಲಿಸ್ಟ್ ಮಾಡಿಟ್ಕೊಂಡ್ರೆ ನಿಮಗೆ ತುಂಬಾ ಸುಲಭ ಆಗ್ತದೆ. ಆ ಒಂದು ಲಿಸ್ಟನ್ನು ಈಗಾಗಲೇ ವಾಟ್ಸಪ್ಗಳಲ್ಲಾಗಲೇ ಶೇರ್ ಮಾಡಲಾಗಿರ್ತದೆ. ನೀವು ಆ ಒಂದು ಕ್ಯಾಸ್ಟ್ ಲಿಸ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ಇರ್ತದೆ ಈ ಒಂದು ಕ್ಯಾಸ್ಟ್ ಲಿಸ್ಟು. ಇದರಲ್ಲಿ ನೀವು ಆ ಒಂದು ವಿಲೇಜಿಗೆ ಸಂಬಂಧಪಟ್ಟಂತೆ ಯಾವ ಯಾವ ಜಾತಿಗಳಲ್ಲಿ ಇದ್ದಾವೆ ಅಂತೇಳಿ ನೀವು ರಫ್ ಆಗಿ ಒಂದು ಜಾತಿಯ ಲಿಸ್ಟನ್ನು ಮಾಡಿಟ್ಕೊಂಡ್ರೆ, ಹಾಗೆಯೇ ಕೋಡ್ ಕೂಡ ಇರ್ತದೆ, ಆ ಕೋಡ್ ಇದೆ, ಹಾಗೆಯೇ ಆ ಒಂದು ಕ್ಯಾಸ್ಟ್ ನೇಮ್ ಇದೆ. ಓಕೆ, ಈ ರೀತಿ ಒಂದು ಅನುಬಂಧ ಎ ಅಂತೇಳಿ ಈ ಒಂದು ಸರ್ವೆಗೆ ಸಂಬಂಧಪಟ್ಟಂತೆ ಪಿ ಡಿ ಎಫನ್ನು ಹಾಗೆಯೇ ಪ್ರಿಂಟೌಟನ್ನು ನಾವು ತೆಗೆದು ತೆಗೆದಿಟ್ಕೊಂಡ್ರೂ ಕೂಡ ತುಂಬಾ ಅನುಕೂಲ ಆಗ್ತದೆ. ಅದನ್ನು ನೀವು ಸರ್ಚ್ ಮಾಡಬೇಕಾಗ್ತದೆ. ಓಕೆ, ಇಲ್ಲಿ ಸರ್ಚ್ ಮಾಡಿ ನೀವು ಉದಾಹರಣೆಗೆ ಇಲ್ಲಿ ಯಾವುದೋ ಒಂದು ಕ್ಯಾಸ್ಟಿಂದು ನಾವು ಕೋಡನ್ನು ಟೈಪ್ ಮಾಡೋಣ, ಎ ಅಂತೇಳಿ ಹಾಕ್ಬಿಟ್ಟು ನೋಡಿ ಆ ಒಂದು ಕೋಡ್ ಮುಂದೆ ಸರ್ಚ್ ಮಾಡಲಿಕ್ಕೆ ಈಸಿ ಆಗಲಿ ಅಂತೇಳಿ ಜಾತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಉಪಜಾತಿ ಇದ್ದಲ್ಲಿ ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೊದಲಿಗೆ ನೀವು ಜಾತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಉಪಜಾತಿ ಇದ್ದಲ್ಲಿ ಅದನ್ನು ಕೂಡ ನೀವು ಸರ್ಚ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಜಾತಿಗೆ ಸಂಬಂಧಪಟ್ಟಂತೆ ಇನ್ನೂ ಸಮಾನಾರ್ಥಕ ಹೆಸರುಗಳಿದ್ದರೆ ಅದನ್ನು ಕೂಡ ನೀವು ಸರ್ಚ್ ಮಾಡಿ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಾ ಅಂತೇಳಿ ಇಲ್ಲಿದೆ, ಕ್ಲಿಕ್ ಮಾಡಿಕೊಂಡು ಪಡೆದಿದ್ದರೆ ಹೌದು ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತೇಳಿ ನೀವು ಎಂಟ್ರಿ ಮಾಡಿ. ಹಾಗೆಯೇ ಮಾತೃಭಾಷೆಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಎಂಟ್ರಿ ಮಾಡಿ. ನೆಕ್ಸ್ಟು ವಿಕಲಚೇತನರೇ ಆಗಿದ್ದರೆ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ, ಇಲ್ಲ ಅಂದರೆ ನೋ ಅಂತೇಳಿ ನೀವು ಕ್ಲಿಕ್ ಮಾಡಿಕೊಂಡು ಮುಂದುವರಿಬೋದು. ಇದ್ದಲ್ಲಿ ನೀವು ಎಂಟ್ರಿ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕ್ವಶನ್ಗಳು ಬರುತ್ತೆ ಇಲ್ಲಿ. ಆ ಯು ಐ ಡಿ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಹೌದು ಎಂದಾದಲ್ಲಿ ಯು ಡಿ ಐ ಡಿ ನಂಬರ್ನ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಹಾಗೆಯೇ ನೆಕ್ಸ್ಟ್ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾವು ನೋಡ್ಬೋದು, U D I D number ಇದ್ದರೆ ನೀವು ಇದೆ ಅಂತೇಳಿ ಎಂಟ್ರಿ ಮಾಡಬೇಕು, ಇಲ್ಲ ಅಂದರೆ ನೀವು ಸೆಲೆಕ್ಟ್ ಮಾಡಿಕೊಂಡು ಆನಂತರ ನಾವು ಇಲ್ಲಿ ಪ್ರಮಾಣ ಪತ್ರ ನಾವು ಪಡೆದಿದ್ದರೆ ಅದನ್ನು ಅಪ್ಲೋಡ್ ಮಾಡಬೇಕು. ಓಕೆ, ನೆಕ್ಸ್ಟು ನಿಮಗೆ ಸಂಬಂಧಪಟ್ಟಂತೆ ಇಲ್ಲಿ ಹೌದು ಇಲ್ಲ ಅಂತೇಳಿದೆ ಆಪ್ಷನ್ಗಳನ್ನ ಕ್ಲಿಕ್ ಮಾಡಿಕೊಂಡು ವಿಕಲಚೇತನರಿಗೆ ಮಾತ್ರ ಈ ಕ್ವಶನ್ಗಳು ಬರ್ತದೆ, ಎಸ್ ಅಂತೇಳಿ ಕ್ಲಿಕ್ ಮಾಡಿದರೆ ಮಾತ್ರ. Okay, next U D I D number ಇಲ್ಲ ಅಂದರೆ ಇಲ್ಲಿ ನಾವು ಒಂದು ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಓಕೆ, ಹಾಗೆಯೇ ಯಾವ ರೀತಿಯ ಒಂದು ನ್ಯೂನ್ಯತೆ ಇದೆ ಅಂತೇಳಿ ನಾವು ಎಂಟ್ರಿ ಮಾಡಬೇಕಾಗ್ತದೆ. ನಿಮಗೆ ದಿನನಿತ್ಯದ ಚಟುವಟಿಕೆ ನಡೆಸೋದಕ್ಕೆ ನಿಮಗೆ ಹೆಲ್ಪರ್ ಇದ್ದಾರಾ ಅಂತೇಳಿ, ಆರೈಕೆದಾರರು ಇದ್ದಾರಾ ಅಂತೇಳಿ ನೀವು ಕ್ಲಿಕ್ ಮಾಡಿಕೊಂಡು ಎಂಟ್ರಿ ಮಾಡಬೇಕು. ಇದ್ದರೆ ನೀವು ಎಂಟ್ರಿ ಯಾವುದು ಯಾರು ಕುಟುಂಬದ ಸದಸ್ಯರೇ ಇದನ್ನು ಆರೈಕೆ ಮಾಡ್ತಾ ಇದ್ದೀರಾ ಅಂತೇಳಿ ಇದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಏನೆಲ್ಲ ಸಲಕರಣೆಗಳನ್ನು ಇಲಾಖೆಯಿಂದ ಕೊಡಲಾಗಿದೆ ಅಂತೇಳಿ ಅದನ್ನು ಟೈಪ್ ಮಾಡಿ. ಓಕೆ, ಇಷ್ಟು ಮಾಹಿತಿ ಈ ಒಂದು ವಿಶೇಷ ಚೇತನ ವ್ಯಕ್ತಿಗಳು ಇದ್ದಾರೆ ಅಂತೇಳಿದರೆ ಬೇಕಾಗ್ತದೆ. ಇಲ್ಲ ಅಂತೇಳಿ ಕ್ಲಿಕ್ ಮಾಡಿದರೆ ಆ ಒಂದು ಪ್ರಶ್ನೆಗಳು ಬರೋದೇ ಇಲ್ಲ. ಓಕೆ, ನೆಕ್ಸ್ಟು ವೈವಾಹಿಕ ಸ್ಥಿತಿ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ವಿವಾಹ ಆಗಿದ್ದರೆ ವಿವಾಹಿತ, ಅವಿವಾಹಿತ ಸಂಬಂಧಪಟ್ಟಂಥ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿವಾಹ ವಿವಾಹ ಆದ ಸಮಯದಲ್ಲಿ ವಯಸ್ಸು ಅಂತೇಳಿದೆ, ಆ ಒಂದು ವಯಸ್ಸನ್ನು ನೀವು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ವಿದ್ಯಾಭ್ಯಾಸದ ವಿವರ ಅಂತೇಳಿದೆ. ಎಷ್ಟು ವಿದ್ಯಾಭ್ಯಾಸ ಮಾಡಿದ್ದಾರೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ಬೋದು. ಅನಕ್ಷರಸ್ಥ ಇದೆ, ಅಕ್ಷರಸ್ಥ ಇದೆ, ಪ್ರಾಥಮಿಕ ಶಿಕ್ಷಣ. ಓಕೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಎಲ್ಲಿವರೆಗೂ ಓದಿದ್ದಾರೆ ಅಂತೇಳಿ. ಪದವಿ ಇದೆ, ಸರ್ಟಿಫಿಕೇಟ್ ಕೋರ್ಸ್ ಇದೆ, ಸಂಬಂಧಪಟ್ಟಂತೆ ಸಾಕಷ್ಟು ಆಪ್ಷನ್ಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಆ ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ನಂತರ ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಗಳು ಏನೆಲ್ಲ ಪಡೆದಿದ್ದೀರಾ ಅಂತೇಳಿ ನೀವು ಸೆಲೆಕ್ಟ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಇದರಲ್ಲಿ ಯಾವೆಲ್ಲ ಸೌಲಭ್ಯಗಳನ್ನು ನೀವು ಪಡ್ಕೊಂಡಿದ್ದೀರಾ ಅಂತೇಳಿ ಸಂಬಂಧಪಟ್ಟಂತೆ ಎಂಟ್ರಿ ಮಾಡಬೇಕು. ಯಾವುದೂ ಇಲ್ಲ ಅಂದರೆ ಇಲ್ಲಿ ಕೊನೆ ಆಪ್ಷನ್ ಕೂಡ ಇದೆ, ಅದನ್ನು ಕೂಡ ನೀವು ಎಂಟ್ರಿ ಮಾಡ್ಬೋದು. ಓಕೆ, ನೆಕ್ಸ್ಟ್ ವಸತಿ ಶಾಲೆ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸೌಲಭ್ಯ ಪಡೆದಿದ್ದೀರಾ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಎಂಟ್ರಿ ಮಾಡಬೇಕು. ಓಕೆ, ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ನೀವು ಎಂಟ್ರಿ ಮಾಡಿ ನೋಡಿಕೊಂಡು ನೆಕ್ಸ್ಟ್ ಗೌರ್ಮೆಂಟ್ ಜಾಬಿಗೆ ಸಂಬಂಧಪಟ್ಟಂತೆ ಮೀಸಲಾತಿಯಿಂದ ನೀವು ಪಡ್ಕೊಂಡಿದ್ದೀರಾ ಅಂತೇಳಿ ಯಾವ ಒಂದು ಜಾಬನ್ನು ನೀವು ಪಡ್ಕೊಂಡಿದ್ದೀರಾ ಅಂತೇಳಿ ನೀವು ಕ್ಲಿಕ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಇತರೆ ಸೌಲಭ್ಯಗಳು ಅಂತೇಳಿದೆ. ಇಲ್ಲಿ ಸಾಲಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ನೀವು ಕೃಷಿ ಜಮೀನಿಗೆ ಸಂಬಂಧಪಟ್ಟಂತೆ ಸಹಾಯಧನವನ್ನು ಏನಾದ್ರು ಪಡೆದಿದ್ರೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. Okay, next three seventy one ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಈ ಒಂದು ಪ್ರಶ್ನೆ ಬರ್ತದೆ. ಅಲ್ಲಿ ಹಾಲಿ ನೀವು ಕೆಲಸ ಮಾಡುತ್ತಿದ್ದೀರಾ ಅಂತೇಳಿ ಒಂದು ಆಪ್ಷನ್ ಇದೆ. ನೀವು ಕೆಲಸ ಮಾಡ್ತಾಯಿದ್ರೆ ಎಸ್ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಹೌದು ಎಂದಾದಲ್ಲಿ ಯಾವ ರೀತಿಯ ಒಂದು ಉದ್ಯೋಗ ಅಂತೇಳಿ ನೀವು ಎಂಟ್ರಿ ಮಾಡಬೇಕು. ಸಂಬಂಧಪಟ್ಟಂಥ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇಲ್ಲಿ ನಾವು ನೋಡ್ಬೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಇಲ್ಲಿ ಸಂಬಂಧಪಟ್ಟಂತೆ ನೀವು ಆಪ್ಷನ್ಗಳನ್ನು ಎಂಟ್ರಿ ಮಾಡ್ತಾ ಹೋಗಬೇಕಾಗ್ತದೆ. ನಂತರ ಇಪ್ಪತ್ತೇಳನೆಯ ಪ್ರಶ್ನೆ, ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ನೀವು ಸೇವೆ ಮಾಡ್ತಾ ಇದ್ದೀರಾ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ಗಳಿರ್ತದೆ. ನೀವು ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ಇಪ್ಪತ್ತೆಂಟನೆಯ ಪ್ರಶ್ನೆ, ನೀವು ಸ್ವಯಂ ಉದ್ಯೋಗ ಮಾಡ್ತಾ ಇದ್ದರೆ ಅದು ಯಾವ ಒಂದು ಉದ್ಯೋಗ ಅಂತೇಳಿ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನೀವು ಕೈಗಾರಿಕಾ ಇಲಾಖೆಯಲ್ಲಿ ನೀವು ನೋಂದಣಿ ಮಾಡ್ಕೊಂಡಿದ್ದೀರಾ ಅಂತೇಳಿ ಅಲ್ಲಿ ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂತೆ ನೀವು ಎಸ್ ಅಥವಾ ನೋ ಅಂತೇಳಿ ಎಂಟ್ರಿ ಮಾಡಿ. ಓಕೆ, ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು ಅಂತೇಳಿದೆ, ನೀವು ಸಂಬಂಧಪಟ್ಟಂತೆ ಎಂಟ್ರಿ ಮಾಡಿ. ಹಾಗೆಯೇ ನಿಮ್ಮ ಕುಲ ಕಸುಬು ಮುಂದುವರೆದಿದೆಯಾ ಅಂತೇಳಿ ಇದ್ದರೆ ನೀವು ಇದೆ ಅಂತೇಳಿ, ಇಲ್ಲ ಅಂದರೆ ಇಲ್ಲ ಅಂತೇಳಿ ಎಂಟ್ರಿ ಮಾಡಿ. ಓಕೆ, ನಿಮ್ಮ ಕುಲ ಕಸುಬಿನಿಂದ ಬಂದ ಕಾಯಿಲೆಗಳು ಅಂತೇಳಿದೆ, ಸಂಬಂಧಪಟ್ಟಂತೆ ಆಪ್ಷನ್ಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೂವತ್ತ್ಮೂರನೇ ಪ್ರಶ್ನೆ, ನೀವು ಡೈಲಿ ವೇಜಸ್ ಆಗಿ ಕೆಲಸ ಮಾಡ್ತಾಯಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿದಿನ ನಿಮಗೆ ಎಷ್ಟು ಕೂಲಿ ಬರ್ತದೆ ಅಂತೇಳಿ ನೀವು ಟೈಪ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟು ವೈಯಕ್ತಿಕ ವಾರ್ಷಿಕ ಆದಾಯ ಅಂತೇಳಿದೆ. ನಿಮ್ಮ ಒಂದು ಆದಾಯವನ್ನು ಇಲ್ಲಿ ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ನೋಡಿಕೊಂಡು ಎಂಟ್ರಿ ಮಾಡಿ. ಓಕೆ, ಯಾವುದೂ ಇಲ್ಲ ಅಂದರೆ ಲಾಸ್ಟ್ ಆಪ್ಷನ್ ಬರ್ತದೆ. ಹಾಗೆಯೇ ನೆಕ್ಸ್ಟ್ ಆದಾಯ ತೆರಿಗೆ ಪಾವತಿದಾರರೇ ಅಂತೇಳಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಹೌದು ಅಥವಾ ಇಲ್ಲ ಅಂತೇಳಿ ಎಂಟ್ರಿ ಮಾಡಿ. ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತೇಳಿ ಸಂಬಂಧಪಟ್ಟಂತೆ ಎಂಟ್ರಿ ಮಾಡಿ. ಹಾಗೆಯೇ ಹೆಲ್ತ್ ಇನ್ಶೂರೆನ್ಸ್ ಇದೆಯಾ ಅಂತೇಳಿ ಅದರಲ್ಲಿ ಯಾವುದು ಅಂತೇಳಿ ನೀವು ಎಂಟ್ರಿ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೆಕ್ಸ್ಟು ಜನಪ್ರತಿನಿಧಿಗಳಾಗಿದ್ದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ಗಳನ್ನು ನೀವು ಸೆಲೆಕ್ಟ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಆಗಿದ್ದರೆ ಮಾತ್ರ ಓಕೆ. ಆಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಕೂಡ ಪ್ರಶ್ನೆಗಳು ಬರ್ತಾ ಹೋಗ್ತದೆ. ನೀವು ಯಾವ ಒಂದು ಸದಸ್ಯತ್ವ ಅಂತೇಳಿ ಎಂಟ್ರಿ ಮಾಡಬೇಕಾಗ್ತದೆ. ಹಾಗೆಯೇ ನಿಗಮ ಮಂಡಳಿಗೆ ಸಂಬಂಧಪಟ್ಟಂತೆ ನೀವೇನಾದರೂ ಮೆಂಬರ್ ಆಗಿದ್ದೀರಾ ಅಂತೇಳಿ ಇದ್ದರೆ ನೀವು ಎಂಟ್ರಿ ಮಾಡಿ. ಇಷ್ಟು ನಲವತ್ತು ಪ್ರಶ್ನೆಗಳಿಗೆ ನೀವು ಪ್ರತಿಯೊಬ್ಬರಿಗೂ ಕೂಡ ಉತ್ತರವನ್ನು ಕೊಡಬೇಕಾಗ್ತದೆ. ಆ ಮನೆಯಲ್ಲಿ ನಾಲ್ಕು ಜನ ಇದ್ದರು ಅಂದರೆ ನಾಲ್ಕು ಜನರಿಗೂ ಕೂಡ ಈ ರೀತಿಯ ನಲವತ್ತು ಪ್ರಶ್ನೆಗಳಿಗೂ ಕೂಡ ನೀವು ಮಾಹಿತಿಯನ್ನು ಫಿಲ್ ಮಾಡಬೇಕಾಗ್ತದೆ. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಸೇವ್ ಆ್ಯಂಡ್ ಫಿನಿಶ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಆ ಒಬ್ಬ ವ್ಯಕ್ತಿಯ ಮಾಹಿತಿ ಕಂಪ್ಲೀಟೆಡ್ ಆಗ್ತದೆ. ನಂತರ ಭಾಗ ಎರಡು ಹೌಸ್ ಹೋಲ್ಡ್ ಡೀಟೇಲ್ಸ್ ಅಂತೇಳಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡಿ. ಈ ಒಂದು ಮೇಲಿರ್ತಕ್ಕಂತಹ ಸದಸ್ಯರ ಮಾಹಿತಿ ಕಂಪ್ಲೀಟ್ ಆಗದಲೇ ಈ ಒಂದು ಹೌಸ್ ಹೋಲ್ಡ್ ಡೀಟೇಲ್ಸನ್ನು ಎಂಟ್ರಿ ಮಾಡಲಿಕ್ಕೆ ಬರೋದಿಲ್ಲ. ಹೌಸ್ ಹೋಲ್ಡ್ ಡೀಟೇಲ್ಸಿಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಪ್ರಶ್ನೆಗಳು ಒಂದು ಕುಟುಂಬಕ್ಕೆ ಒಮ್ಮೆ ಮಾತ್ರ ಬರ್ತದೆ. ಈ ರೀತಿ ನೀವು ಕುಟುಂಬದ ಸಮೀಕ್ಷೆಯನ್ನು ಮುಂದುವರಿಸಿ. ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.